ಒಂದು ಹಳ್ಳಿಯಲ್ಲಿ ಒಂದು ದೊಡ್ಡ ಹಂಚಿನ ಮನೆಯಿತ್ತು. ಆ ಮನೆಯ ಮುಂದೆ ಕಾಡಿನಂತಹ ಉದ್ಯಾನವನವಿತ್ತು. ಈಶ್ವರಮ್ಮನ ಕುಟುಂಬದವರು ಜೀವನ ಮಾಡ್ತಾ ಇದ್ರು. ಈಶ್ವರಿಯಮ್ಮನ ಸೊಸೆ ತುಂಬಾನೇ ಬುದ್ಧಿವಂತೆ. ಅವಳಿಗೆ ಗಿಡಗಳನ್ನು ಬೆಳೆಸುವುದು ಅಂದ್ರೆ ತುಂಬಾ ಇಷ್ಟ. ಅವಳು ತರಕಾರಿ ಗಿಡಗಳನ್ನು, ಹೂ ಗಿಡಗಳನ್ನು, ಹಾಗೇನೆ ಹಣ್ಣುಗಳ ಗಿಡಗಳನ್ನು ಸ್ವತಃ ತಾನೇ ಬೆಳೆಸ್ತಾ ಇದ್ಲು. ನವ್ಯಳ ಗಂಡ ಪ್ರಕಾಶ್ ಸಾಫ್ಟ್ವೇರ್ ಉದ್ಯೋಗ ಮಾಡ್ತಾ ಇದ್ದ. ಈಶ್ವರಿ ಅಮ್ಮನ ಗಂಡ ಈಶ್ವರಯ್ಯ ರಿಟೈರ್ಮೆಂಟ್ ಆಗಿ ಮನೆಯಲ್ಲಿ ಸಂತೋಷ ಜೀವನವನ್ನು ಕಳೀತಾ ಇದ್ದ. ಇಷ್ಟೇ ಈ ಕುಟುಂಬ. ಹೀಗೆ ನವ್ಯ ನವರತ್ನ ನಾರಿ ಆಗಿದ್ರೂ ಕೂಡ ಮನೆ ಕೆಲ್ಸಕ್ಕೆ ಮಾತ್ರ ಸೀಮಿತವಾಗಿಲ್ಲದೆ ಹೊರಗಡೆ ಹೋಗಿ ಕೆಲಸ ಮಾಡೋಣ ಅಂದ್ರೆ ತನ್ನ ಗಂಡ ಬಿಡ್ತಿರ್ಲಿಲ್ಲ. ಮಾಡಲು ಬೇರೆ ಕೆಲಸ ಇಲ್ಲದೆ ಮನೆಯ ಸುತ್ತ ಇರುವ ಕಾಡನ್ನೇ ತನ್ನ ಪ್ರಪಂಚ ಅಂತ ತಿಳ್ಕೊಂಡು ವಿಧ ವಿಧವಾದ ಗಿಡಗಳನ್ನು ನೆಟ್ಟು ಸಣ್ಣ ತೋಟವಾಗಿ ಬದಲಾಯಿಸಿದ್ಲು. ಈಶ್ವರಿ ಅಮ್ಮನಿಗೆ ಈ ರೀತಿ ಮನೆ ಇರುವುದು ಸ್ವಲ್ಪ ಕೂಡ ಇಷ್ಟನೇ ಇರ್ಲಿಲ್ಲ. ಆದರೆ ಸೊಸೆ ಜೊತೆ ಈ ವಿಷಯವನ್ನು ಹೇಗೆ ಹೇಳುವುದು ಅಂತ ತುಂಬಾನೇ ಚಿಂತೆ ಪಡ್ತಾ ಇದ್ಲು. ಅಮ್ಮ ನವ್ಯ, ಈ ಮರ ದೊಡ್ಡದಾಗಿದೆ, ಮನೆಕ್ಕಿಂತ ಈ ಮರನೇ ತುಂಬಾ ದೊಡ್ಡದಾಗಿದೆ. ಹೌದಾ ಅತ್ತೆ? ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಸಲ ಎಷ್ಟು ಹಣ್ಣುಗಳು ಬಿಡ್ತದೋ ಏನೋ. ನಿನಗೆ ಹಾಗೆ ಅರ್ಥ ಆಯ್ತಾ? ಸರಿ ಆಯ್ತು. ನಿಮಗೆ ಏನು ಅರ್ಥ ಆಯ್ತು ಅತ್ತೆ? ಅದರ ಕೊಂಬೆಗಳನ್ನ ಕಡಿದು ಮರ ಕಡಿಬೇಕು ಅಂತಿದ್ದೀರಾ? ಇಲ್ಲಮ್ಮ, ಇಲ್ಲ, ಚೆನ್ನಾಗಿದೆ ಅಂತಾನೆ ನಾನ್ ಕೂಡ ಹೇಳಿದ್ದು. ಆ ಬುದ್ಧಿ ಇರೋರು ಯಾರಾದ್ರೂ ಮರ ಕಡಿಬೇಕು ಅಂತ ಹೇಳ್ತಾರಾ? ಅದು ಇವಾಗ ಹಣ್ ಬಿಡುವ ಸಮಯದಲ್ಲಿ? ಹಾಗೆ ಹೇಳಿ ಅಲ್ಲಿಂದ ಹೋದ್ಲು ನವ್ಯ. ನಿಜವಾಗ್ಲೂ ನಾನು ಇದ್ನ ಕಡಿಬೇಕು ಅಂತ ಹೇಳಿದ್ರೆ ಇವಳು ನನ್ನ ಕಡಿಬೋದು. ಒಂದು ದಿನ ನವ್ಯ ವಸ್ತುಗಳನ್ನ ತಗೋಬರ್ಲಿಕ್ಕೆ ಸೂಪರ್ ಮಾರ್ಕೆಟಿಗೆ ಹೋದ್ಲು. ದಾರಿಯಲ್ಲಿ ಒಂದು ಸಣ್ಣ ಬಳ್ಳಿಯಲ್ಲಿ ಒಂದು ಮುಗ್ಗು ಬಿಡ್ತಾ ಇರುವುದನ್ನು ನೋಡಿದ್ಲು. ಅರೇ, ಈ ಗಿಡಕ್ಕೆ ಎಷ್ಟೊಂದು ಶಕ್ತಿ ಇದೆ, ಅದ್ನ ಸರಿಯಾಗಿ ನೆಟ್ಟು ಇಲ್ಲ, ಸರಿಯಾಗಿ ನೀರು ಕೂಡ ಹಾಕಿಲ್ಲ. ನವ್ಯ ಗಿಡವನ್ನು ನೋಡಿ ಸಂತೋಷಪಟ್ಟು ತನ್ನ ಕೈಯಲ್ಲಿರುವ ನೀರಿನ ಬಾಟಲಿಂದ ನೀರನ್ನು ಹಾಕಿದ್ಲು. ಅವಳ ಕೈಯಿಂದ ನೀರನ್ನು ಹಾಕಿದ ತಕ್ಷಣ ಆ ಗಿಡಕ್ಕೆ ಜೀವನೇ ಬಂತು. ನನಗೆ ನೀರನ್ನು ಹಾಕಿದಿಕ್ಕೆ ತುಂಬಾ ಧನ್ಯವಾದಗಳು. ನವ್ಯ ಗಿಡ ಮಾತಾಡೋದ್ನ ನೋಡಿ ಹೆದರಿ ಹೋಗಿ ಎರಡು ಹೆಜ್ಜೆ ಹಿಂದಕ್ಕೆ ಹಾಕಿದ್ಲು. ಭಯಪಡಬೇಡ, ನಾನು ದೇವಲೋಕದಲ್ಲಿರುವ ಗಿಡ, ಜಾರಿ ಕೆಳಗೆ ಬಿದ್ದೆ, ಹಾಗೆ ಇಲ್ಲೇ ಬೆಳೆದಿದ್ದೀನಿ, ಮೇಲೆ ಹೋಗಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ನೀನು ಮಾತಾಡ್ತಿದ್ದೀಯಾ? ಹೌದು, ನಾನು ಮಾಯ ಗಿಡ. ನಾನು ಸತ್ತು ಹೋದ್ರೆ ಮತ್ತೆ ಮೇಲೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕಷ್ಟಪಟ್ಟು ಬದುಕ್ತಾ ಇದ್ದೀನಿ. ನನ್ನನ್ನು ಯಾರೂ ಗಮನಿಸಲೇ ಇಲ್ಲ. ನೀನೇ ನನ್ನ ನೋಡಿ ನೀರಾಕಿದ್ದು. ಹೌದಾ? ಆದ್ರೆ ಇಲ್ಲಿ ಎಲ್ಲರೂ ನಡೆದಾಡುವ ಸ್ಥಳ, ಇಲ್ಲಿ ನೀನು ಬೆಳೆಯಲು ಸಾಧ್ಯವಿಲ್ಲ. ಒಂದು 5 ದಿನ ಆದ್ರೆ ಇಲ್ಲಿ ಕಾರು ಆಟೋಗಳೆಲ್ಲ ಬರ್ತಾ ಇರುತ್ತೆ.
ಹಾಗೇನಾ? ಒಂದು ಕೆಲ್ಸ ಮಾಡ್ತೀನಿ, ನಿನ್ನ ನಿಧಾನವಾಗಿ ತಗೊಂಡೋಗಿ ನನ್ನ ತೋಟದಲ್ಲಿ ನೆಡ್ತೀನಿ. ನನ್ನಲ್ಲಿ ಒಂದು ಸಣ್ಣ ತೋಟವಿದೆ. ಆದ್ರೆ ನೀನು ನನ್ನ ತೆಗೆದು ನಾನು ಬದುಕದಿದ್ರೆ ನಿನಗೆ ಅದು ಶಾಪವಾಗುತ್ತೆ. ಅಯ್ಯೋ, ಹೌದಾ? ನವ್ಯ ಒಂದು ನಿಮಿಷ ತಡಪಡಿಸುತ್ತಾ, ಏನು ಆಲೋಚನೆ ಮಾಡ್ತಾ ಇದ್ದೀಯಾ? ಭಯ ಆಗ್ತಿದೀಯಾ? ಹಾಗಾದ್ರೆ ಪರವಾಗಿಲ್ಲ. ಅದೆಲ್ಲ ಏನೂ ಇಲ್ಲ, ನನ್ನ ತೋಟದಲ್ಲಿ ಸತ್ತೋಗಿರುವ ಗಿಡ ಅಂತ ಯಾವುದೂ ಇಲ್ಲ, ನಿನ್ನ ಕೂಡ ಬದುಕಿಸ್ತೀನಿ. ಹೀಗೆ ನವ್ಯ ನಿಧಾನವಾಗಿ ಆ ಗಿಡವನ್ನು ತೆಗೆದು ಕೈಯಲ್ಲಿ ಇಟ್ಕೊಂಡ್ಲು. ಮನೆಗೆ ಹೋಗುವ ದಾರಿಯಲ್ಲಿ ಇಬ್ಬರು ಮಾತಾಡ್ತಿದ್ರು. ಹೌದು, ನಿನ್ನ ಹೆಸರೇನು? ನನ್ನ ಹೆಸರು ನವ್ಯ. ಇಷ್ಟಕ್ಕೂ ನೀನು ಯಾವ ಗಿಡ? ನಾನು ದ್ರಾಕ್ಷಿ ಗಿಡ. ಸ್ವರ್ಗಲೋಕದಲ್ಲಿರುವವರಿಗೆ ದ್ರಾಕ್ಷಿಯನ್ನು ಕೊಡುವುದೇ ನಮ್ಮ ವಂಶ ಪಾರಂಪರ್ಯವಾದದ್ದು. ನಮಗೆ ಸಾವೇ ಇಲ್ಲ. ಪದೇ ಪದೇ ಹಣ್ಣುಗಳನ್ನು ಕೊಟ್ಟು ಹಾಗೇನೆ ಬೆಳೀತಾ ಇರ್ತೀವಿ. ಹಾಗೇನಾ? ಸರಿ, ಹೇಗೆ ಭೂಮಿಗೆ ಬಂದೆ? ಓ, ಅದಾ, ಸ್ವರ್ಗಲೋಕಕ್ಕೆ ಒಬ್ಬ ಹಠಮಾರಿ ಹುಡುಗ ಬಂದಿದ್ದ. ಅವನು ನನ್ನ ಕಿತ್ತಾಡಿ ಕಿತ್ತಾಡಿ ಕೆಳಗೇನೆ ತಳ್ಳಿ ಹಾಕ್ಬಿಟ್ಟ. ಕಣ್ಣು ತೆರೆದು ನೋಡಿದಾಗ ನಾನು ಭೂಮಿಯಲ್ಲಿದ್ದೀನಿ. ಆಮೇಲೆ ಏನಾಯ್ತು ಅಂತ ನನಗೂ ಗೊತ್ತಿಲ್ಲ. ಇವಾಗ ತಿರುಗಿ ಅಲ್ಲಿಗೆ ಹೇಗೆ ಹೋಗ್ತೀಯಾ? ನಾನು ಸ್ವರ್ಗಲೋಕದ ತನಕ ಬೆಳೀತಾ ಇರ್ತೀನಿ. ನನಗೆ ಚೆನ್ನಾಗಿ ದಾರಿ ಗೊತ್ತಲ್ವಾ? ಮನೆ ಕೂಡ ಬಂತು. ನವ್ಯ ಗಿಡದ ಜೊತೆ ಮಾತಾಡ್ಕೊಂಡ್ ಬರ್ತಾ ಇರುವುದನ್ನು ನೋಡಿದ ಈಶ್ವರಿಯಮ್ಮ ಗಾಬರಿ ಪಡುತ್ತಾ, ಇದೇನು ಈ ಹುಡುಗಿ ಗಿಡ ಜೊತೆ ಮಾತಾಡ್ತಿದ್ದಾಳೆ? ಗಿಡದಲ್ಲಿರುವ ಆವಿ ಏನಾದ್ರೂ ನನ್ ಸೊಸೆ ಮೇಲೆ ಬಂದ್ಬಿಟ್ಟಿದೀಯಾ? ಇಲ್ಲಿ ನೋಡ್ದ, ಇದೇ ನನ್ನ ಮನೆ. ಹಬ್ಬಾ, ಎಷ್ಟೊಂದು ಗಿಡ ಇದೆ. ನಮ್ಮ ಸ್ವರ್ಗದಲ್ಲಿ ಕೂಡ ಇದೇ ರೀತಿ ತುಂಬಾ ಗಿಡಗಳಿದೆ. ನಿನ್ನ ಇದರ ಮಧ್ಯದಲ್ಲಿ ನೆಡ್ತೀನಿ. ಹಾಗೆ ಹೇಳಿ ನವ್ಯ ಒಂದು ಸಣ್ಣ ಗುಂಡಿಯನ್ನು ತೆಗೆದು ಅದರ ಮಧ್ಯೆ ದ್ರಾಕ್ಷಿ ಗಿಡವನ್ನು ನೆಟ್ಟು ನೀರನ್ನು ಹಾಕಿದ್ಲು. ದ್ರಾಕ್ಷಿ ಗಿಡ ತಕ್ಷಣ ನಿದ್ರೆಯನ್ನು ಮಾಡಿತು. ಭದ್ರವಾಗಿ ಇರು, ನಾಳೆ ಬೆಳಿಗ್ಗೆ ಬಂದು ಮಾತಾಡ್ತೀನಿ. ಹಾಗೆ ಹೇಳಿ ನವ್ಯ ಅಲ್ಲಿಂದ ಹೋದ್ಲು. ಒಳಗೆ ಬಂದು ಈಶ್ವರಿ ಅಮ್ಮನ್ ಜೊತೆ ವಿಷಯವನ್ನು ಹೇಳಿದ್ಲು. ಏನು, ಗಿಡ ಮಾತಾಡ್ತಾ ನಿನ್ ಜೊತೆ? ಅದು ಸ್ವರ್ಗದಿಂದ ಬಿದ್ದಂತಹ ದ್ರಾಕ್ಷಿಯ ಬೀಜವಂತೆ. ನಿಜ ನಿಜ, ಅಂತಹ ಗಿಡಗಳು ಬಿದ್ದಿರ್ಬೋದು. ಅಂತ ಗಿಡ ನಿನಗೆ ಸಿಕ್ಕಿದ್ದು ತುಂಬಾ ಅದೃಷ್ಟ. ಅವಳಿಗೆ ಗೇಲಿ ಮಾಡುವ ರೀತಿ ಮಾತಾಡಿ ಅಲ್ಲಿಂದ ಹೋದ್ಲು. ಈಶ್ವರಯ್ಯನ ಜೊತೆ ವಿಷಯವನ್ನು ಹೇಳಿದ್ಲು. ಇಲ್ ನೋಡ್ರಿ, ನಿಮ್ ಸೊಸೆಗೆ ಹುಚ್ಚಿಡ್ದಿದೆ. ದ್ರಾಕ್ಷಿ ಬೀಜವಂತೆ ಸ್ವರ್ಗಲೋಕದಿಂದ ಬಿತ್ತಂತೆ. ಅದು ಇವಳಿಗೆ ಸಿಕ್ತಂತೆ. ಇವಳ ಜೊತೆ ಮಾತಾಡ್ತಂತೆ. ನಮ್ಮ ತೋಟದಲ್ಲಿ ನೆಟ್ಟಿದ್ದಾಳೆ. ಒಂದು ವೇಳೆ ಮಾತಾಡ್ತದೋ ಏನೋ, ನೀನ್ ಬೇಕಾದ್ರೆ ಹೋಗಿ ನೋಡಿ ಬಾ.
ಈಶ್ವರಿ ಅಮ್ಮ ಏನು ಮಾತನಾಡದೆ ವೇಗ ವೇಗವಾಗಿ ಹೊರಗೆ ಬಂದ್ಲು. ದ್ರಾಕ್ಷಿ ಗಿಡ ಬಳಿ ಬಂದು ನಿಂತ್ಲು. ಇಲ್ಲಿ ನೋಡು ಗಿಡ, ನೀನು ಮಾತಾಡ್ತೀಯಾ? ನೀನು ಮಾತಾಡ್ತೀಯ ಅಂತ ನನ್ನ ಸೊಸೆ ಹೇಳಿದ್ಲು. ಗಿಡ ಸುಮ್ಮನೆ ಇರುವುದನ್ನು ನೋಡಿ ಅವಳಿಗೆ ನಗು ಬಂತು. ಇದೇನು, ನಾನ್ ಬಂದು ಈ ಗಿಡ ಜೊತೆ ಮಾತಾಡ್ತಾ ಇದ್ದೀನಿ, ನನಗೂ ಕೂಡ ನನ್ನ ಸೊಸೆ ರೀತಿ ಹುಚ್ಚಿಡ್ದಿದ್ಯಾ? ಹಾಗೆ ಹೇಳಿ ಅಲ್ಲಿಂದ ಹೋದ್ಲು. ಸ್ವಲ್ಪ ದಿನಗಳ ನಂತರ ದ್ರಾಕ್ಷಿ ಗಿಡ 4 ಅಡಿ ಎತ್ತರ ಬೆಳೆದಿತ್ತು. ನವ್ಯ ಪ್ರತಿದಿನ ಅದಕ್ಕೆ ನೀರನ್ನು ಹಾಕ್ತಾ ಇದ್ಲು. ಒಂದು ದಿನ ದ್ರಾಕ್ಷಿ ಗಿಡ ದುಃಖದಲ್ಲಿರುವುದನ್ನು ನೋಡಿದ್ಲು ನವ್ಯ. ಏನು ದ್ರಾಕ್ಷಿ, ಯಾಕೋ ದುಃಖದಲ್ಲಿದ್ದೀಯಾ? ಏನೂ ಇಲ್ಲ ನವ್ಯ, ಚೆನ್ನಾಗೇನೇ ಇದ್ದೀನಿ. ನೀರು ಗೊಬ್ಬರ ಏನಾದ್ರೂ ಕಡಿಮೆ ಆಗಿದ್ಯಾ? ಅದು ನನಗೆ ಸರಿಯಾಗಿ ಸೂರ್ಯನ ಬೆಳಕು ಬೀಳದೆ ನಾನು ಎತ್ತರ ಬೆಳೀತಾ ಇಲ್ಲ. ಸುತ್ತ ಇರುವ ಗಿಡದಿಂದ ನನ್ನ ನೆಮ್ಮದಿಯೆಲ್ಲ ಹಾಳಾಗ್ತಿದೆ. ಅಯ್ಯಯ್ಯೋ, ಹೌದಾ? ನನಗೆ ಬಿಸಿಲು ತಾಗಿ ನನಗೆ ಮೇಲೆ ಹೋಗುವ ದಾರಿ ತೋರ್ಸು ನವ್ಯ, ನಿನ್ನ ನಾನು ಮರೆಯುವುದಿಲ್ಲ. ಸರಿ ಆಯ್ತು. ಮರುದಿನವೇ ನವ್ಯ ದ್ರಾಕ್ಷಿ ಗಿಡದ ಸುತ್ತಮುತ್ತ ಇರುವ ಗಿಡಗಳನ್ನೆಲ್ಲ ಕಡಿದು ಹಲಸಿನ ಮರವನ್ನು ಕಡಿದ್ಲು. ದ್ರಾಕ್ಷಿ ಗಿಡಕ್ಕೆ ಒಳ್ಳೆ ಗಾಳಿ ಬಂದು ಸೂರ್ಯನ ಬೆಳಕು ಕೂಡ ಬಿತ್ತು. ಏನಮ್ಮ ಸೊಸೆ, ಯಾರು ಹೇಳಿದ್ರೂ ಕಡಿಯೋದಿಲ್ಲ, ಈಗ ಯಾರು ಕೂಡ ಹೇಳದೆ ಎಲ್ಲ ಗಿಡಗಳನ್ನು ಕಡಿದಿದ್ದೀಯಾ? ಅದು ದ್ರಾಕ್ಷಿ ಗಿಡಕ್ಕೋಸ್ಕರ ಅತ್ತೆ, ಅದಕ್ಕೆ ಬಿಸಿಲು ತಾಕ್ತಾ ಇಲ್ಲ ಅಂತೆ, ಅದು ಬೆಳಿಬೇಕಲ್ವಾ? ಈಶ್ವರಿಗೆ ತುಂಬಾನೇ ಕೋಪ ಬಂತು. ನವ್ಯ, ಸಾಕು ನಿನ್ನ ಹುಚ್ಚು ಮಾತುಗಳು. ದ್ರಾಕ್ಷಿ ಗಿಡ ಹೇಗೆ ಮಾತಾಡುತ್ತೆ? ಏನೋ ಗಿಡದ ಮೇಲೆ ಇರುವ ಹುಚ್ಚು ಅನ್ಕೋತೀನಿ. ಇವಾಗ ನಿಂದು ಎಲ್ಲನೂ ಜಾಸ್ತಿ ಆಯ್ತು. ಇಲ್ಲ ಅತ್ತೆ, ನಾನು ಹೇಳಿದ್ದು ನಿಜಾನೇ. ನಿಜವಾಗಿ ಆ ಗಿಡ ಮಾತಾಡ್ತಿದೆ. ನಿನ್ನ ಬಿಟ್ರೆ ಹೀಗೇನೆ ಮಾತಾಡ್ತಾ ಇರ್ತೀಯ. ಇರು, ಇವಾಗ್ಲೇ ಆ ಗಿಡನ ಕಿತ್ತು ಬಿಸಾಕ್ತೀನಿ. ಹಾಗೆ ಹೇಳಿ ಈಶ್ವರಿ ಆವೇಶದಿಂದ ಹೋಗಿ ಆ ಗಿಡವನ್ನು ಕಿತ್ತು ಬಿಸಾಕಿದ್ಲು. ನವ್ಯನ ಮುಖ ನೋಡದೆ ಒಳಗೆ ಹೋದ್ಲು. ನವ್ಯ ಹೆದರಿ ಹೋಗಿ ಪುನಃ ಆ ಗಿಡಕ್ಕೆ ಮಣ್ಣಾಕಿ ಬೆಳೆಸಿದ್ಲು. ನವ್ಯ, ದುಃಖ ಪಡ್ಬೇಡ. ನೀನು ನನ್ಗೋಸ್ಕರ ಹೀಗೆ ಮಾಡ್ದೆ, ಆದ್ರೆ ನಿಮ್ಮತ್ತೆ ನಿನ್ನ ನಂಬಿಲ್ಲ ಅಲ್ವಾ? ಹೌದು, ನೀನು ಮಾತಾಡುವ ಗಿಡ ಅಂತ ಅವರು ನಂಬ್ತಾ ಇಲ್ಲ. ದಯವಿಟ್ಟು ಚಿಂತೆ ಮಾಡ್ಬೇಡ, ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲರಿಗೂ ತಿಳಿಯುವ ಕಾಲ ಬರುತ್ತೆ. ಆ ಘಟನೆ ನಡೆದು ಒಂದು ವಾರದಲ್ಲಿ ಹುಣ್ಣಿಮೆ ಕೂಡ ಬಂತು. ಆ ದಿನ ರಾತ್ರಿ ಚಂದ್ರ ಪಳಪಳ ಅಂತ ಹೊಳಿತಾ ಇದ್ದ. ದ್ರಾಕ್ಷಿ ಗಿಡ ಇದ್ದಕ್ಕಿದ್ದಂತೆ ದೊಡ್ಡದಾಗಿ ಬೆಳೆಯಿತು. ಒಂದು 10 ನಿಮಿಷದಲ್ಲಿ ದ್ರಾಕ್ಷಿ ಗಿಡ ವೇಗವಾಗಿ ಬೆಳೆದು ಆಕಾಶದತ್ತ ಹಾರಿ ಹೋಯಿತು.
ಬೆಳಿಗ್ಗೆ ಎದ್ದು ನವ್ಯ ಗಿಡಗಳಿಗೆ ನೀರು ಹಾಕಲು ಹೊರಗೆ ಬಂದ್ಲು. ನೋಡಿದ್ರೆ ಅಲ್ಲಿ ದ್ರಾಕ್ಷಿ ಗಿಡ ಇರ್ಲಿಲ್ಲ. ತನ್ನ ಅತ್ತೆ ಪುನಃ ಅದನ್ನು ಕಿತ್ತು ಹಾಕಿದ್ರು ಅಂತ ಯೋಚನೆ ಮಾಡಿದ್ಲು. ಗಿಡ ಇದ್ದ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಒಂದು ದ್ರಾಕ್ಷಿ ಗೊಂಚಲು ಇತ್ತು. ಇದೇನಿದು, ಇಲ್ಲಿ ದ್ರಾಕ್ಷಿ ಗೊಂಚಲು ಇದೆ? ಭವಿಷ್ಯ ದ್ರಾಕ್ಷಿ ಗಿಡ ಸ್ವರ್ಗಕ್ಕೆ ಹೋಗಿರ್ಬೋದಾ? ಒಂದು ಹಣ್ಣನ್ನು ತೆಗೆದು ತಿಂದು ನೋಡೋಣ, ಇದು ನನಗೋಸ್ಕರನೇ ಇಲ್ಲಿ ಬಿಟ್ಟು ಹೋಗಿರ್ಬೋದು. ಹಾಗೆ ಹೇಳಿ ಒಂದು ಹಣ್ಣನ್ನು ತಿಂದು ನೋಡಿದ್ಲು. ಹಣ್ಣು ತೆಗೆದ ಜಾಗದಲ್ಲಿ ಮತ್ತೆ ಪುನಃ ಹಣ್ಣು ಬೆಳೆಯಿತು. ನವ್ಯ ಅದನ್ನು ನೋಡಿ ಆಶ್ಚರ್ಯಪಟ್ಲು. ತಕ್ಷಣ ಈಶ್ವರಿನ ಕರೆದು ತೋರ್ಸಿದ್ಲು. ಈಶ್ವರಿ ಅದನ್ನು ನೋಡಿ ಆಶ್ಚರ್ಯಪಟ್ಲು. ಎಷ್ಟು ಸಲ ಹಣ್ಣುಗಳನ್ನು ತೆಗಿತಾ ಇದ್ರೂ ಆ ಜಾಗದಲ್ಲಿ ಮತ್ತೆ ಹಣ್ಣು ಬೆಳೀತಾನೇ ಇತ್ತು. ಅದರ ರುಚಿ ಅಮೃತದಾಗೆ ಇತ್ತು. ಈಶ್ವರಿ ಅಮ್ಮ ಅವಳು ಮಾಡಿದ ತಪ್ಪಿಗೆ ಸೊಸೆಯ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಅಂದಿನಿಂದ ಆ ಮನೆಯಲ್ಲಿ ಯಾರಿಗೂ ಕೂಡ ಅನಾರೋಗ್ಯನೇ ಬಂದಿಲ್ಲ. ದ್ರಾಕ್ಷಿ ಹಣ್ಣು ಕೂಡ ಕಡಿಮೆನೇ ಆಗ್ತಿರ್ಲಿಲ್ಲ. ಮಾದಾಪುರದಲ್ಲಿ ಸಾವಿತ್ರಿ ಎನ್ನುವ ಅತ್ತೆ, ಕವಿತಾ ಎನ್ನುವ ಸೊಸೆ ಇದ್ಲು. ಅತ್ತೆ ಸೊಸೆ ಇಬ್ರು ಯಾವಾಗಲೂ ಸಂತೋಷವಾಗಿಯೇ ಇರ್ತಾ ಇದ್ರು. ಸಾವಿತ್ರಿಯ ಮಗ ಶಂಕರ್ ಅದೇ ಊರಿನಲ್ಲಿ ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಕೊಂಡು ತನ್ನ ತಾಯಿ ಮತ್ತು ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದ. ಆ ಕುಟುಂಬ ತುಂಬಾ ಸಂತೋಷದಲ್ಲಿ ಇತ್ತು. ಹೀಗೆ ಒಂದು ದಿನ, ಇಲ್ ನೋಡು ಕವಿತಾ, ನನಗೆ ಕುಡಿಲಿಕ್ಕೆ ಸ್ವಲ್ಪ ಟೀ ತಗೋಬಾ. ಆ ಸರಿ ರೀ, ತಗೋಬರ್ತೀನಿ. ಯಾಕೋ ಹಾಗಿದ್ದೀಯಾ, ಏನಾಯ್ತು? ಯಾಕೋ ಈ ಮಧ್ಯೆ ಕೆಲಸ ಮಾಡ್ಲಿಕ್ಕೆ ಇಷ್ಟನೇ ಆಗ್ತಿಲ್ಲಮ್ಮ. ನಾನು ಪ್ರತಿದಿನ ಕಷ್ಟಪಟ್ಟು ಹಣ ಕೊಡ್ತಾನೇ ಇದ್ದೀನಿ. ನೀವಿಬ್ರು ಮನೆಯಲ್ಲೇ ತಾನೇ ಇದ್ದೀರಾ? ನಾನು ಒಬ್ನೇ ಕಷ್ಟಪಟ್ಟು ಕೆಲಸ ಮಾಡಿ ಸಂಪಾದನೆ ಮಾಡ್ತಿದ್ದೀನಿ. ಸ್ವಲ್ಪ ದಿನಗಳಿಂದ ಏನ್ ಕೆಲಸ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲಮ್ಮ. ಯಾಕೋ ಇವತ್ತು ಇಷ್ಟೊಂದು ಬೇಜಾರಲ್ಲಿ ಮಾತಾಡ್ತಿದ್ದೀಯಾ? ನಿನಗೆ ಏನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಯೋಚನೆ ಮಾಡಿ ಮಾತಾಡ್ತಾ ಇದ್ದೀಯಾ? ಹೀಗೆ ಮಾತಾಡ್ತಿರೋದು ನೀನೇನಾ? ಇವಾಗ ಮಾತಾಡೋದು ನಾನೇ, ನನ್ನಿಂದ ಆಗ್ತಾ ಇಲ್ಲ. ಇವಾಗ ನಾನು ಏನ್ ಮಾಡೋದು? ನನಗೆ ಸ್ವಲ್ಪ ದಿನ ವಿಶ್ರಾಂತಿ ಬೇಕಾಗಿದೆ. ಶಂಕರ್ ಹೀಗೆ ಮಾತಾಡುವುದನ್ನು ಕೇಳಿ ಸಾವಿತ್ರಿಗೆ ತುಂಬಾನೇ ಗೊಂದಲವಾಯಿತು. ಅಷ್ಟರಲ್ಲಿ ಕವಿತಾ ತನ್ನ ಗಂಡನಿಗೆ ಟೀಯನ್ನು ತಗೊಬಂದು ಕೊಟ್ಲು. ಆ ಟೀಯನ್ನು ಕುಡಿತಾ ಇದ್ದಾಗ ಶಂಕರ್ ತನ್ನ ತಾಯಿಯ ಮೇಲೆ ಇದ್ದಂತಹ ಕೋಪದಿಂದ ಟೀಯನ್ನು ತನ್ನ ಹೆಂಡತಿಯ ಮುಖಕ್ಕೆ ಒಯ್ದ್ಬಿಟ್ಟ. ಪಾಪ ಕವಿತಾ ಅಳ್ತಾ ಇದ್ಲು. ಶಂಕರ್ ಮನೆಯಿಂದ ಹೊರಗೋಗ್ಬಿಟ್ಟ. ಏನಾಯ್ತು ಅತ್ತೆ? ಏನ್ ನಡೀತು? ಯಾಕೆ ಅವರು ಅಷ್ಟೊಂದು ಕೋಪದಿಂದ ಮನೆಯಿಂದ ಹೊರಗೋಗ್ತಿದ್ದಾರೆ? ಅವನಿಗೆ ಹುಚ್ಚಿಡ್ದಿದೆಮ್ಮ. ಅವನು ಯಾಕೆ ಹೀಗೆ ಬದಲಾಗಿದ್ದಾನೆ ಅಂತ ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲ. ರಾತ್ರಿ ಮನೆಗ್ ಬಂದಾಗ ನಾನ್ ಕೇಳ್ತೀನತ್ತೆ, ನೀವೇನು ಬೇಜಾರ್ ಮಾಡ್ಕೋಬೇಡಿ.
ಸರಿ ಅಮ್ಮ, ಸ್ವಲ್ಪ ನೋಡ್ಕೊಂಡ್ ಮಾತಾಡು. ಇದುವರೆಗೆ ಇವನು ಇಷ್ಟೊಂದು ಕೋಪ ಪಟ್ಟಿದ್ದು ನಾನ್ ನೋಡ್ಲೇ ಇಲ್ಲಮ್ಮ. ಅವನಿಗೆ ಏನಾಯ್ತು ಅಂತ ನನಗೇನು ಗೊತ್ತಾಗ್ತಾ ಇಲ್ಲ. ಸರಿ ಅತ್ತೆ, ನಾನು ಹೋಗಿ ಅಡುಗೆ ಮಾಡ್ತೀನಿ. ಹಾಗೆ ಹೇಳಿ ಕವಿತಾ ಅಲ್ಲಿಂದ ಅಡುಗೆ ಮನೆಯೊಳಗೆ ಹೋದ್ಲು. ಕವಿತಾ ಹೋದ ಮೇಲೆ ಸಾವಿತ್ರಿ ತನ್ನ ಮಗನ ಬಗ್ಗೆ ಯೋಚನೆ ಮಾಡ್ಕೊಂಡಿದ್ಲು. ಹೀಗೆ ಆ ದಿನ ರಾತ್ರಿಯಾಯಿತು. ಆ ದಿನ ಕವಿತಾ ತನ್ನ ಗಂಡನಿಗೋಸ್ಕರ ತುಂಬಾ ಬಗೆಯ ಅಡುಗೆಗಳನ್ನು ಮಾಡಿ ಕಾಯ್ತಾ ಇದ್ಲು. ಆದರೆ ಎಷ್ಟು ಸಮಯ ಆದರೂ ಶಂಕರ್ ಮಾತ್ರ ಮನೆಗೆ ಬರ್ಲಿಲ್ಲ. ಹೀಗೆ ಕಾದು ಕಾದು ಕವಿತನಿಗೆ ತುಂಬಾನೇ ನಿದ್ರೆ ಬಂದೋಯ್ತು. ಹೀಗೆ ಎಷ್ಟೊತ್ತು ಅಂತಮ್ಮ ನೀನು ಕಾಯ್ಕೊಂಡೇ ಕೂತಿರ್ತೀಯಾ? ಹೋಗಿ ನಿದ್ರೆ ಮಾಡು ಹೋಗು. ನನಗೇನೋ ಇವತ್ ರಾತ್ರಿ ಅವನು ಮನೆಗೆ ಬರದಿಲ್ಲ ಅನ್ಸುತ್ತೆ. ಕಾಯ್ಕೊಂಡಿದ್ರೆ ನೀನು ಕೂಡ ನಿದ್ರೆ ಮಾಡಕ್ಕಾಗಲ್ಲ. ಸರಿ ಅತ್ತೆ. ಹೀಗೆ ಕವಿತಾ ಊಟನ ಮಾಡಿದ್ಲು. ಕವಿತಾ ಊಟ ಮಾಡಿ ಮುಗಿಸಿದ ನಂತರ ಶಂಕರ್ ತುಂಬಾ ಕುಡಿದು ಮನೆಗೆ ಬಂದ. ಹೀಗೆ ಬಂದ ತಕ್ಷಣ ತನ್ನ ಹೆಂಡತಿಯನ್ನು ಬೈಯಲು ಆರಂಭಿಸಿದ. ಏನೇ ಗಂಡ ಇಲ್ಲ ಅಂತ ಮನೇಲಿ ಚೆನ್ನಾಗಿದ್ದೀಯಾ ಅನ್ಸುತ್ತೆ. ಚೆನ್ನಾಗಿ ಅಡಿಗೆ ಮಾಡಿ ಅತ್ತೆ ಸೊಸೆ ಇಬ್ರು ಮಾತ್ರ ಊಟ ಮಾಡ್ತಿದ್ದೀರಾ. ಆದ್ರೆ ನನಗೆ ಯಾವತ್ತಾದ್ರೂ ಒಂದಿನ ಹೀಗೆ ಅಡಿಗೆ ಮಾಡಿ ಹಾಕಿದ್ದೀರಾ? ಕಷ್ಟಪಟ್ಕೊಂಡ್ ಬರೋ ನನಗೆ ಏನೂ ಇಲ್ಲ, ಮನೇಲಿ ಕೂತು ತಿನ್ನೋ ನಿಮಗೆ ಇಷ್ಟೊಂದಾ? ಎಲ್ಲ ದೇವ್ರನ್ನ ಹೇಳ್ಬೇಕು. ಯಾಕೋ ನೀನ್ ಹೀಗೆಲ್ಲ ಮಾತಾಡ್ತಿದ್ದೀಯಾ? ಅವಳು ಇದನ್ನ ನಿನಗೋಸ್ಕರ ಕಣ ಮಾಡಿದ್ದು. ಇಷ್ಟೊತ್ತು ನೀನು ಬರ್ತೀಯ ಅಂತ ನಿನಗೋಸ್ಕರ ಅವಳು ಕಾಯ್ತಾ ಇದ್ಲು. ನಾನೇ ನೀನು ಬರ್ತೀಯ ಇಲ್ವಾ ಅಂತ ಗೊತ್ತಾಗ್ದೆ ಅವಳನ್ನ ಊಟ ಮಾಡು ಅಂತ ಹೇಳಿ ಊಟ ಮಾಡಿಸ್ದೆ. ಬಾಯಿ ಮುಚ್ಚು, ನನಗೆ ಏನ್ ಅನ್ಸುತ್ತೋ ಅದನ್ನೆಲ್ಲ ನಾನು ಇವತ್ ಮಾತಾಡ್ಲೇಬೇಕು. ಯಾಕ್ರಿ ಹೀಗೆ ಕುಡಿದು ಆರೋಗ್ಯವನ್ನು ಹಾಳು ಮಾಡ್ಕೋತೀರಾ? ನಿಮಗೇನಾದ್ರೆ ಆದ್ರೆ ನಾನು ಏನ್ರಿ ಮಾಡೋದು? ನಾವಿರೋದೇ ನಿಮ್ಗೋಸ್ಕರ ತಾನೇ. ಹೌದು, ಇಷ್ಟೊತ್ತು ನೀವು ಎಲ್ರಿ ಹೋಗಿದ್ರಿ? ಹೀಗೆ ಕವಿತಾ ತನ್ನ ಗಂಡನ ಬಳಿ ಕೇಳಿದಾಗ ಶಂಕರಿಗೆ ಕೋಪ ಬಂದು ಅವಳನ್ನು ಅಲ್ಲೇ ಹೊಡಿಲಿಕ್ಕೆ ಆರಂಭಿಸಿದ. ಹೀಗೆ ಅವನ ತಾಯಿಯ ಮುಂದೆನೆ ಕವಿತಾನ ಹೊಡಿತಾ ಇದ್ದ ಶಂಕರ್. ಸಾವಿತ್ರಿ ಕೂಡ ತಡಿತಾ ಇದ್ಲು. ನಿಲ್ಸೋ, ಯಾಕೋ ಅವಳನ್ನ ಹಾಕೊಂಡು ಹೊಡಿತಾ ಇದೀಯಾ? ತಪ್ಪು ಕಣೋ ಇದು. ಇವಳು ನನ್ನೆಂಡ್ತಿ, ಇವಳನ್ನ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅದ್ನ ನೀವ್ ಯಾರು ಕೇಳ್ಬಾರ್ದು. ಹಾಗೆ ಹೇಳಿ ಶಂಕರ್ ಕಿರ್ಚ್ಕೊಂಡು ಅಲ್ಲಿಂದ ಹೋಗಿ ಅವನ ರೂಮಲ್ಲಿ ನಿದ್ರೆ ಮಾಡ್ದ. ಕವಿತಾ ಮಾತ್ರ ಆ ದಿನವಿಡೀ ನಿದ್ರೇನೇ ಮಾಡಿಲ್ಲ. ಸಾವಿತ್ರಿ ಕೂಡ ಅವರ ಮಗನ ಬಗ್ಗೆ ಯೋಚನೆ ಮಾಡ್ಕೊಂಡೇ ಇದ್ರು. ಹೀಗೆ ಆ ದಿನ ಬೆಳಗಾಯಿತು. ಶಂಕರ್ ಬೆಳಿಗ್ಗೆನೆ ಎದ್ದು ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡಿ ಯಾರ್ ಜೊತೆ ಹೇಳ್ದೆ ಅಲ್ಲಿಂದ ಹೊರಟೋದ. ಅತ್ತೆ, ಅವರು ಹೊರಗಡೆ ಹೊರಡ್ತಾ ಇದ್ದಾರೆ. ನಾವು ಅವನ್ ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ಅಂತ ಕಂಡಿಡಿಬೇಕು. ಹಾಗಾದ್ರೆ ಇವಾಗ ಅವನು ಎಲ್ಲಿ ಹೋಗ್ತಿದ್ದಾನೆ ಅಂತನೂ ಕೂಡ ನಾವು ನೋಡ್ಬೇಕು. ಬಾ ಹೋಗೋಣ. ಹೀಗೆ ಕವಿತಾ ಮತ್ತು ಸಾವಿತ್ರಿ ಶಂಕರ್ಗೆ ಗೊತ್ತಿಲ್ಲದೆ ಅವನ ಹಿಂದೆನೆ ಹೋದ್ರು. ಶಂಕರ್ ಹಾಡೇಳ್ಕೊಂಡೆ ಪಕ್ಕದೂರಲ್ಲಿರುವ ಸರೋಜನ ಮನೆಗೆ ಹೋದ.
ಸರೋಜನ ಮನೆಗೆ ಹೋದ ತಕ್ಷಣ ಸಾವಿತ್ರಿಗೂ ಕವಿತನಿಗೂ ಸಂದೇಹ ಜಾಸ್ತಿ ಆಯಿತು. ಆಗ ಇಬ್ಬರು ಕಿಟಕಿಯ ಬಳಿ ನಿಂತು ನೋಡ್ತಾ ಇದ್ರು. ನೋಡಿದ್ರ ಅತ್ತೆ, ಆ ಸರೋಜ ಏನೋ ಅವರ ಹೆಂಡತಿ ಹಾಗೆ ಹಾಗೆ ಕೂತ್ಕೊಂಡಿದ್ದಾಳೆ. ಇವಳ ಬಲೆಗೆ ಬಿದ್ದೇನಾ ಇವನು ಈಗೆಲ್ಲ ನಡ್ಕೊಳ್ತಿರೋದು? ಆದ್ರೆ ಅವನ್ನ ಬದ್ಲಾಯ್ಸಕ್ಕೆ ನಾನ್ ಏನ್ ಮಾಡೋದು ಅಂತ ಅರ್ಥ ಆಗ್ತಿಲ್ಲಮ್ಮ. ಇವಾಗ್ಲೇ ಹೋಗಿ ಅವಳಿಗೆ ಒಂದು ಗತಿ ಕಾಣ್ಸೋಣ ಅತ್ತೆ. ಹೀಗೆ ಕವಿತಾ ತನ್ನ ಅತ್ತೆಯನ್ನು ಕರ್ಕೊಂಡು ಮನೆಯೊಳಗೆ ಹೋದ್ಲು. ಶಂಕರ್ ಮತ್ತು ಸರೋಜ ಮಾತಾಡ್ತಾ ಇರುವಾಗ ಕವಿತಾ ತುಂಬಾ ಕೋಪದಿಂದ ಹೋದ್ಲು. ರೀ, ಇಲ್ಲಿ ಏನ್ ನಡೀತಾ ಇದೆ? ನಿಮ್ಮ ಹೆಂಡತಿ ನಾನಿದ್ದೀನಿ, ನೀವೇನ ಇವಳ್ ಮನೆಗೆ ಬಂದು ಹೀಗೆ ನಡ್ಕೊಳ್ತಿದ್ದೀರಾ? ಮರ್ಯಾದೆಯಿಂದ ನನ್ ಮಾತ್ ಕೇಳಿ ನನ್ ಜೊತೆ ಮನೆಗ್ ಬನ್ನಿ. ನಿನ್ನಲ್ಲಿ ಬದಲಾವಣೆ ಆದಾಗ ನಾನು ಏನೋ ಅಂತ ತಿಳ್ಕೊಂಡೆ ಕಣೋ, ಹೀಗೆ ಇವಳ್ ಬಲೆಗೆ ಬಿದ್ದಿರ್ತೀಯ ಅಂತ ಗೊತ್ತಿಲ್ಲ. ನನ್ನ ಮಾತ್ ಕೇಳೋ, ಇದೆಲ್ಲ ನಿನ್ಗೆ ಬೇಕಾಗಿಲ್ಲ. ಮರ್ಯಾದೆಯಿಂದ ಮನೆಗ್ ಬಾ. ಇವಳನ್ನ ನಂಬಿ ಎಲ್ಲ ನೀವೀಗೆ ನಡ್ಕೊಳ್ಬೇಡ್ರಿ. ಕವಿತಾ ಹಾಗೆ ಮಾತಾಡುವಾಗ ಸರೋಜನಿಗೆ ತುಂಬಾನೇ ಕೋಪ ಬಂತು. ಏನ್ರೇ, ಯಾರ್ ಮನೆಗೆ ಬಂದು ಏನ್ ಮಾತಾಡ್ತಿದ್ದೀರಾ? ಇವಾಗ ಅವ್ರು ನನ್ ಗಂಡ, ಇಲ್ ನೋಡಿ ನಿಮ್ ಮಗ ಕಟ್ಟಿರೋ ತಾಳಿ. ಹಾಗೆ ಹೇಳಿ ಸರೋಜ ಅವಳ ಕುತ್ತಿಗೆಯಲ್ಲಿರುವ ತಾಳಿಯನ್ನು ತೆಗೆದು ತೋರ್ಸಿದ್ಲು. ಅದನ್ನು ನೋಡಿ ಕವಿತಾ ತಲೆ ಸುತ್ತಿ ಅಲ್ಲೇ ಬಿದ್ಬಿಟ್ಲು. ಅಮ್ಮ ಕವಿತಾ, ಏನಾಯ್ತಮ್ಮ? ಎದ್ದೋಳಮ್ಮ. ಲೇ ಬಾರೋ, ನಿನ್ ಹೆಂಡ್ತಿ ಬಿದ್ಬಿಟ್ಟಿದ್ದಾಳೆ, ಏನಾಯ್ತು ಅಂತ ನೋಡೋ. ಇಲ್ಲಿ ನೋಡು, ಇನ್ಮುಂದೆ ನಾನು ಆ ಮನೆಗೆ ಬರದಿಲ್ಲ. ಇನ್ನು ನನ್ನ ಜೀವನದಲ್ಲಿ ನಿಮ್ಮಿಬ್ರಿಗೆ ಜಾಗನೇ ಇಲ್ಲ. ನಿನಗೆ ನನ್ ಬಗ್ಗೆ ಗೊತ್ತು ತಾನೇ? ಇನ್ನು ನನ್ನ ಜೀವನದಲ್ಲಿ ಇರೋದು ಸರೋಜ ಮಾತ್ರ. ಶಂಕರನ ಮಾತು ಕೇಳಿ ಸರೋಜನಿಗೆ ಮನ್ಸೇ ಒಡ್ದೋಯ್ತು. ಆ ನಂತರ ಸೊಸೆನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಡಾಕ್ಟರ್ ಕವಿತಾನ ಚೆಕ್ ಮಾಡಿ ನೋಡಿ ಕವಿತಾ ಗರ್ಭಿಣಿಯಾಗಿರುವ ವಿಷಯವನ್ನು ಹೇಳಿದ್ರು. ಇಬ್ರು ಕೂಡ ತುಂಬಾನೇ ಸಂತೋಷಪಟ್ರು. ಸಾವಿತ್ರಿ ಮನೆಗೆ ಬಂದು ಸಿಹಿಯನ್ನು ಮಾಡಿ ಕವಿತನಿಗೆ ತಿನ್ಸಿದ್ರು. ಆಗ ಶಂಕರ್ ಸರೋಜನನ್ನು ಕರ್ಕೊಂಡು ಮನೆಗೆ ಬಂದ. ಈ ಮನೆ ನನ್ನ ಹೆಸರಲ್ಲಿದೆ, ಅದ್ರಿಂದ ನೀವ್ಯಾರು ಈ ಮನೆಯಲ್ಲಿ ಇರಬಾರ್ದು. ಇನ್ ಮುಂದೆ ಈ ಮನೇಲಿ ಇರ್ಬೇಕಾಗಿದ್ದು ನಾನೂನು ನನ್ ಸರೋಜನು. ಏನ್ ನೋಡ್ತೀರಾ? ನೀವಾಗಿ ಹೋಗ್ತೀರಾ ಇಲ್ಲ ಕುತ್ತಿಗೆ ಹಿಡಿದು ಆಚೆ ತಳ್ಳ? ಶಂಕರನ ಮಾತು ಕೇಳಿ ಕವಿತಾ ಮತ್ತು ಸಾವಿತ್ರಿಗೆ ಏನು ಮಾತನಾಡಲು ಸಾಧ್ಯವಾಗದೆ ಉಟ್ಟ ಬಟ್ಟೆಯಲ್ಲೇ ಮನೆಯಿಂದ ಹೊರಗೆ ಬಂದ್ರು. ಸಾವಿತ್ರಿ ಅವರ ಸಂಬಂಧಿಕರ ಮನೆಗೆ ಕವಿತಾಳನ್ನು ಕರ್ಕೊಂಡೋದ್ರು. ಸಾವಿತ್ರಿ ತನ್ನ ಸೊಸೆ ಗರ್ಭಿಣಿಯಾಗಿರುವ ಈ ಸಮಯದಲ್ಲಿ ಅವಳ ಕಷ್ಟವನ್ನು ನೋಡಿ ಅಳ್ಳಿಕ್ಕೆ ಶುರು ಮಾಡಿದ್ರು. ಅಯ್ಯೋ ದೇವ್ರೆ, ಯಾಕಪ್ಪ ನಮಗೆ ಇವಾಗ ಈ ಪರಿಸ್ಥಿತಿ? ಅತ್ತೆ, ನಾವ್ ಯಾಕತ್ತೆ ಅಳ್ಬೇಕು? ನಾವು ಯಾವ ತಪ್ಪನ್ನು ಮಾಡಿಲ್ವಲ್ಲ? ತಪ್ಪು ಮಾಡಿದವರೇ ಚೆನ್ನಾಗಿ ಇರ್ಬೇಕಾದ್ರೆ ನಾವ್ ಯಾಕತ್ತೆ ಅಳ್ಬೇಕು? ನಾವು ತಪ್ಪು ಮಾಡಿಲ್ಲ, ಅದ್ರಿಂದ ನಾವು ಅಳ್ಬೇಕಾದ ಅವಶ್ಯಕತೆ ಇಲ್ಲ. ಆ ದೇವ್ರು ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ನೀವು ಕೂಗಿ ಕೂಗಿ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ ಅತ್ತೆ. ನಾಳೆಯಿಂದ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಮ್ಮ, ನೀನು ಮನೆಯಲ್ಲಿ ಭದ್ರವಾಗಿರು. ನಾನು ಕೂಡ ಕೆಲ್ಸಕ್ಕೆ ಬರ್ತೀನಿ ಅತ್ತೆ, ನಾವಿಬ್ರು ಸೇರಿ ಕೆಲ್ಸಕ್ಕೆ ಹೋಗೋಣ. ಆದ್ರೆ ನೀನಿವಾಗ ಒಂದೇ ಜೀವ ಅಲ್ವಲ್ಲಮ್ಮ, ನಿನ್ನ ಹೊಟ್ಟೆಯಲ್ಲಿ ಒಂದ್ ಜೀವ ಇದೆ.
ಅದೆಲ್ಲ ಏನೂ ಆಗೋದಿಲ್ಲತ್ತೆ, ನಾನ್ ಕೂಡ ಕೆಲ್ಸಕ್ ಬರ್ತೀನಿ. ಹೀಗೆ ಸಾವಿತ್ರಿ ಮತ್ತು ಕವಿತಾ ಕೆಲ್ಸಕ್ಕೆ ಹೋಗಲು ಆರಂಭಿಸಿದ್ರು. ಗರ್ಭವಾಗಿರುವ ಸೊಸೆ ಭಾರವನ್ನು ಎತ್ತುವುದನ್ನು ನೋಡಿ ಸಾವಿತ್ರಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಹೀಗೆ 3 ತಿಂಗಳು ಕಳೆಯಿತು. ಕವಿತಳಿಗೆ ಇದು 6 ತಿಂಗಳು. ಕೆಲ್ಸಕ್ಕೆ ಬಂದ ಕವಿತಾಳನ್ನು ನೋಡಿ ಕಾಂಟ್ರಾಕ್ಟರ್ ಕರೆದ್ರು. ಏನಮ್ಮ, ನಿನ್ನ ಇದಕ್ಕೆ ಮುಂಚೆ ನೋಡಿದೀನಿ, ನಿನ್ನ ಹೆಸರು ಕವಿತಾ ತಾನೇ? ಹೌದು ಸರ್, ನನ್ನ ಹೆಸರು ಕವಿತಾನೇ. ಏ ಕವಿತಾ, ನಾನೇ. ನಾವಿಬ್ರು 10ನೇ ಕ್ಲಾಸ್ ತನಕ ಒಟ್ಟಿಗೆ ತಾನೇ ಓದಿದ್ದು. ಹೌದು, ನನಗೆ ಕೂಡ ನಿಮ್ನ ನೋಡಿದ ಹಾಗೇನೇ ಇದೆ. ಹೊಟ್ಟೆಯಲ್ಲಿ ಮಗುನ ಇಟ್ಕೊಂಡು ಯಾಕೆ ಕವಿತಾ ಈ ಕೆಲಸ ಮಾಡ್ತಿದ್ದೀಯಾ? ನಿನ್ನ ನೋಡುವಾಗ ನನಗೆ ಬೇಜಾರಾಗ್ತಿದೆ. ಒಂದು ಕೆಲಸ ಮಾಡು, ನಾನು ಇದೇ ಜಾಗದಲ್ಲಿ 2ರಿಂದ 3 ಬಿಲ್ಡಿಂಗ್ನ ಕಟ್ತಾ ಇದ್ದೀನಿ. ನನ್ನ ಜೊತೆ 200ರಿಂದ 300 ಜನ ಕೆಲಸ ಮಾಡ್ತಿದ್ದಾರೆ. ನೀನು ಅವರಿಗೆಲ್ಲರಿಗೂ ಅಡಿಗೆ ಮಾಡಿ ಕೊಡು. ಆ ಕೆಲಸಕ್ಕೆ ನಿನ್ಗೆ ಬೇಕಾದ್ರೆ ಸಹಾಯಕ್ಕೆ ಯಾರನ್ನಾದ್ರೂ ಕರ್ಕೋ. ಅವಾಗ ನಿನಗೂ ಕೂಡ ಕಷ್ಟ ಆಗಲ್ಲ, ಸ್ವಲ್ಪ ವಿಶ್ರಾಂತಿ ತಗೊಂಡಂಗೂ ಇರುತ್ತೆ, ಹಣ ಕೂಡ ಬರುತ್ತೆ. ಕಾಂಟ್ರಾಕ್ಟರ್ ಆಗಿ ಹೇಳಿದ ಮಾತು ಕೇಳಿ ಕವಿತಳಿಗೆ ತುಂಬಾನೇ ಸಂತೋಷವಾಯಿತು. ಆ ನಂತರ ಕವಿತಾ ಅಡುಗೆ ಕೆಲಸವನ್ನು ಆರಂಭಿಸಿದ್ಲು. ಸಾವಿತ್ರಿ ಸೊಸೆಗೆ ಸಹಾಯವನ್ನು ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಕವಿತಾ ಬಂದ ಲಾಭವನ್ನು ಕೂಡಿಟ್ಟು ಒಂದು ದೊಡ್ಡ ಮನೆಯನ್ನು ತಗೊಂಡ್ಲು. ಹೊಸ ಮನೆಗೆ ಹೋದ ಅದೃಷ್ಟದಿಂದ ಕವಿತಾಳಿಗೆ ಒಂದು ಗಂಡು ಮಗುವಿನ ಜನ್ಮವಾಯಿತು. ಆಹಾ, ನನ್ ಮೊಮ್ಮಗ ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದ್ದಾನೆ, ಹಾಗೇನೇ ಅವನ್ ತಾತನ್ ತರ ಇದ್ದಾನೆ. ಸಾವಿತ್ರಿ ಹೀಗೆ ಮಗುವನ್ನು ನೋಡಿ ಮಾತಾಡ್ತಿರುವಾಗ ಶಂಕರ್ ಅಲ್ಲಿಗೆ ಬಂದ. ತುಂಬಾ ಸಪೂರವಾಗಿ ಗಡ್ಡವನ್ನು ಬಿಟ್ಕೊ ಬಂದಿದ್ದ ಶಂಕರ್ ಕವಿತಾಳ ಕಾಲಿಗೆ ಬಿದ್ದು, ನಾನು ತುಂಬಾ ತಪ್ಪು ಮಾಡ್ಬಿಟ್ಟೆ. ಸರೋಜಳ ಮಾತು ಕೇಳಿ ಅಮ್ಮನಿಗೂ ನಿನಗೂ ತುಂಬಾನೇ ಹಿಂಸೆ ಕೊಟ್ಬಿಟ್ಟೆ. ನನ್ನ ಕ್ಷಮಿಸು ಕವಿತಾ, ಇನ್ಮುಂದೆ ನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ. ನಿನ್ ಜೊತೆನೆ ನಮ್ಮ ಮಗು ಜೊತೆ ಸಂತೋಷವಾಗಿರ್ತೀನಿ. ಬೇಡ, ನಿಮ್ ಗಾಳಿ ಕೂಡ ನನ್ ಮಗು ಮೇಲೆ ಬೀಳ್ಬಾರ್ದು. ನಿಮ್ ಮುಖವನ್ನು ನನಗೆ ತೋರಿಸ್ಲೇಬೇಡಿ. ಹೀಗೆ ಕವಿತಾ ತನ್ನ ಮಗುವನ್ನು ಎತ್ಕೊಂಡೋಗಿ ರೂಮೊಳಗೆ ಬಾಗ್ಲನ್ನ ಹಾಕೊಂಡ್ಲು. ಆ ನಂತರ ಕವಿತಾ ಒಬ್ಳೇ ಗೌರವದಿಂದ ಜೀವನವನ್ನು ನಡೆಸ್ತಾ ಇದ್ಲು. ಅವಳ ರೀತಿ ಕಷ್ಟಪಡುವ ಹೆಂಗಸರಿಗೆ ಸಹಾಯ ಮಾಡ್ಕೊಂಡು ಜೀವನವನ್ನು ಮಾಡ್ತಾ ಇದ್ಲು.